ಖಾವಿ ದಾರಿಯ ಕಾಮಪುರಾಣ. ಹೆಣ್ಣು ಬಾಕ ಚಪಲ ಚನ್ನಿಗರಾಯ ಲೋಕೇಶ್ವರ ಸ್ವಾಮಿಯ ಕಾಮ ಪುರಾಣವಿದು. ಮಠ, ಸ್ವಾಮಿ, ಗುರು ಇವರನ್ನ ಕಂಡಾಗ ಏನೋ ಒಂದು ಭಕ್ತಿ. ಆದ್ರೆ ಇಂಥ ಬೇವರ್ಸಿಗಳು ಮಠ ಹಾಗೂ ಸ್ವಾಮಿ ಎಂಬ ಹೆಸರಿನಲ್ಲೇ ನಡೆಸುವ ಕೆಲಸಗಳನ್ನ ನೆನಪಿಸಿಕೊಂಡ್ರೆ ಮೈಯೆಲ್ಲ ಬೆಂಕಿ ಹತ್ತಿ ಉರಿಯುತ್ತೆ. ಇವನಿಗೆ ಅಷ್ಟೊಂದು ತೆವಲಿದ್ರೆ ಮಠ ಬಿಟ್ಟು ಮದುವೆಯಾಗಿ ಸಂಸಾರ ಮಾಡಬಹುದಿತ್ತು ಅಲ್ವಾ? ಎಸ್ ಪ್ರಿಯ ವೀಕ್ಷಕರ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮೇಖಳಿ ಗ್ರಾಮಸ್ಥರು ಮುಗ್ಧ ಜನರು. ಈತನ ಕುರಿತು ಏನೆಲ್ಲ ಹೇಳಿದ್ದಾರೆ.
19ರಿಂದ ಬಂದಾಗಿಂದ್ರ ಇಲ್ಲಿ ಅಹಿತಕರ ಘಟನೆ ಭಾಳ ನಡೆದೈತಿ. ಮತ್ತು ಈಗಾಗಲೇ 2021ರ ನಮ್ಮ ಮೂರು ಜನ ಎಲ್ಲ ಬಂದು ಇವನ ಮೇಲೆ ನಾವು ಯಾಕೆ ಹಿಂಗೆ ಕೇಳೋಣ, ನಮ್ಮ ಮೇಲೆ ಒಂದು ಹಂಗೆ ಹಿಂಗೆ ಮಾಡೋಣ, ನಮ್ಮ ಮೂರು ಜನ ಎಲ್ಲ ಬಂದು ಇವ್ನು ಹೊಡಿದ ಬಡಿದವಿ ಮಾಡ್ರಿ ಭೀ ಅವ್ನು ಚಾಲಿ ಬಿಟ್ಟಿಲ್ಲ ಇವ. ಮತ್ತು ಇಲ್ಲಿ ನಮ್ಮ ಊರಾಗ ರಾಮ ಮಂದಿರ ಅಂತ ಹೇಳ್ತಾನೆ, ಇಲ್ಲಿ ಹಿಂಗೆ ನೋಡ್ತಾನು. ಚಿಕ್ಕೋಡಿ ತಾಲೂಕು ಹೆಂಜನಟ್ಯಾಗ ಹೋಗಿ ಅಲ್ಲಿ ಕೃಷ್ಣ ಮಠ ಅಂತ ಹೇಳಿ ಕಟ್ತಾನು. ಈ ಸ್ವಾಮೀಂದ್ರ ನಮ್ಮ ಊರಿಗೆ ಭಾಳ ಕೆಟ್ಟ ಹೆಸರು ಬರತೈತಿ. ಮತ್ತು ಇವನು ಯಾವುದೇ ಕಾರಣಕ್ಕೂ ಈ ಥರ ಸರ್ಕಾರದವರಾಗಲಿ ಅಥವಾ ಈ ತಾಲೂಕು ಆಡಳಿತ ಇದನ್ನು ತೆರವುಗೊಳಿಸ್ಬೇಕು. ಮತ್ತು ಈ ಸ್ವಾಮಿನ ಇಲ್ಲಿ ಹೊಳ್ಳಿ ಬರಬಾರ್ದಂಗೆ ಮಾಡಬೇಕು. ಇರ್ದಿಲ್ಲ ಅಂದ್ರೆ ನಾವು ಇದ್ರ ಬದಲಿ ಉಗ್ರವಾದ ಹೋರಾಟ ಮಾಡೋಕೆ ತಯಾರಿದೆವು ಗ್ರಾಮಸ್ಥರೆಲ್ಲರೂ.
ಇಲ್ಲಿ ಸ್ಥಳೀಯರೇನು ಭಕ್ತರು ಬರ್ತಾರೋ ಬೇರೆ ಕಡೆ?
ಸ್ಥಳೀಯರು ಯಾರೂ ಬರಂಗಿಲ್ಲ ರೀ. ಮಹಾರಾಷ್ಟ್ರದಿಂದ OC number ಹೇಳುದ, ಮಟ್ಕ ಹೇಳುದ, ರಾತ್ರಿ ಚಟುವಟಿಕೆ ಎಲ್ಲ ಇಲ್ಲಿ ಮಾಡ್ತಾನೋ, ಹಗಲಿ ಎಲ್ಲ ಸ್ತಬ್ಧ ಇರ್ತೈತಿ ಇಲ್ಲಿ. ಮತ್ತು ಎಲ್ಲ ಸ್ತಬ್ಧ ಇರ್ತೈತಿ.
ಏ, ಇಲ್ಲಿ ಯಾರು ಬರ್ತಾರಲ್ಲ ಅವ್ರು ಸ್ವಾಮಿ ಬೇಕಾದ್ರೆ ಬರ್ತಾರಲ್ಲ, ಸ್ವಾಮಿ ಬೇಕಾದ್ರೆ ಬರ್ತಾರಲ್ಲ.
ಮತ್ತು ನಮ್ಮ ಊರ ಮಂದಿ ಅಂತೂ ಇಲ್ಲಿ ಯಾರೂ ಬರಂಗಿಲ್ಲ. ಹೊರ ಸ್ಥಳದಿಂದ ಮಂದಿನ ಬಂದು ಆ ಮಂದಿಗೆ ಏನಾರು ಒಂದು ಹುಚ್ಚು ಇದನ್ನು ಹೇಳಿ ದುರುಪಯೋಗ, ಮಂದಿನ ಮುಗ್ಧ ಮನುಷ್ಯನ ಮೇಲೆಲ್ಲ ದುರುಪಯೋಗ ತೊಗೊಂಡು ಭಾಳ ಅಹಿತಕರ ಘಟನೆ ಮಾಡಿ ನಮ್ಮ ಊರಿಗೆ ಕೆಟ್ಟ ಹೆಸರು ತರತನು. ನಾವೆಲ್ಲ ಗ್ರಾಮಸ್ಥರು ಕೂಡಿ ಇದನ್ನು ಇನ್ನು ಮುಂದಿನ ಕ್ರಮ ಕೈಗೊಳ್ಳಕ್ಕೆ ಸರ್ಕಾರದವ್ರ ಕ್ರಮ ಕೈಗೊಳ್ಳೋದಿಲ್ಲ ಅಂದ್ರೆ ನಾವೆಲ್ಲ ಉಗ್ರವಾದ ಹೋರಾಟ ಮಾಡಕ್ಕೆ ಗ್ರಾಮಸ್ಥರೆಲ್ಲರೂ ರೆಡಿದೆವು.
ಹೌದು, ರಾಮ ಮಠದ ಲೋಕೇಶ್ವರ ಸ್ವಾಮಿ ಎಂಬ ಹೆಣ್ಣು ಬಾಕನ ಖಾತೆ ಇದು. ಶಾಲೆಯಿಂದ ಮನೆಗೆ ಹೊರಟಿದ್ದ 17 ವರ್ಷದ ಬಾಲಕಿಯನ್ನ ಇದೇ 13ನೇ ತಾರೀಕು ರಸ್ತೆಯಲ್ಲಿ ಈ ಬಾಲಕಿಯನ್ನ ಪುಸಲಾಯಿಸಿ ಮನೆಗೆ ಕಾರಿನಲ್ಲಿ ಬಿಡುತ್ತೇನೆ ಅಂತ ನಂಬಿಸಿ ಕಾರು ಹತ್ತಿಸಿಕೊಂಡು ಈ ಕಾಮ ಪಿಶಾಚಿ ಕಾವಿಧಾರಿ ಮನೆಯ ದಾರಿ ತಪ್ಪಿಸಿ ರಾಯಚೂರು ಬಾಗಲಕೋಟೆಯ ಕಡೆಗೆ ಕರೆದುಕೊಂಡು ಹೋಗಿದ್ದಾನೆ. ನಂತರ ಈತ ಮಾಡಿದ ಗನಂದಾರಿ ಕೆಲಸ ನೋಡಿ ಬಾಗಲಕೋಟೆಯ ಲಾಡ್ಜ್ನಲ್ಲಿ ರೂಮ್ ಒಂದನ್ನ ಬುಕ್ ಮಾಡಿಕೊಂಡು ಈ ಅಪ್ರಾಪ್ತ ಬಾಲಕಿಯನ್ನ ಒತ್ತಾಯವಾಗಿ ತನ್ನ ಕಾಮ ತೃಷೆಗೆ ಸತತವಾಗಿ ಬಳಸಿಕೊಂಡಿದ್ದಾನೆ. ನಂತರ 16ನೇ ತಾರೀಕಿನಂದು ಸಮೀಪದ ಮಹಾಲಿಂಗಪುರ ಬಸ್ ನಿಲ್ದಾಣದ ಬಳಿ ಬಿಟ್ಟು ಹೋಗಿದ್ದಾನೆ. ಹೋಗುವಾಗ ಈ ಕಾಮಿ ಸ್ವಾಮಿ ಬಾಲಕಿಗೆ ಈ ವಿಷಯ ಬೇರೆ ಯಾರಿಗಾದ್ರೂ ತಿಳಿಸಿದ್ರೆ ನಿನಗೊಂದು ಗತಿ ಕಾಣಿಸುತ್ತೇನೆ ಅಂತ ಎಚ್ಚರಿಕೆ ಕೂಡ ನೀಡಿದ್ದಾನಂತೆ.
ಈ ಹಲ್ಕಟ್ ನೀಚ ಸ್ವಾಮಿಯ ಕುರಿತು ಮಠಕ್ಕೆ ನಾವು ಖುದ್ದಾಗಿ ಭೇಟಿ ಮಾಡಿದಾಗ ಅಲ್ಲಿ ನಮ್ಮ ಕ್ಯಾಮೆರಾ ಕಣ್ಣಿಗೆ ಬೇರೆನೆ ಕಾಣಿಸ್ತಾ ಇದೆ. ಮಠದ ತುಂಬೆಲ್ಲ ಲಾಂಗ್ಗಳು, ಮಚ್ಗಳು, ಹರಿತಾದ ವೆಪನ್ಸ್ಗಳು ಕಂಡು ಬಂದ್ವು. ಎಸ್ ಪ್ರಿಯ ವೀಕ್ಷಕರೇ, ಇಂತಹ ಸ್ವಾಮೀಜಿಗಳಿಂದ ಧರ್ಮಕ್ಕೆ ಅಪಮಾನ ಅಲ್ವಾ? ಈತನಿಗೆ ಯಾವ ಶಿಕ್ಷೆ ನೀಡಿದ್ರೂ ಅದು ಕಡಿಮೆನೇ ಬಿಡಿ. ಇಂಥ ಡೋಂಗಿ ಸ್ವಾಮಿಗಳನ್ನ ನಂಬಿ ಅದೆಷ್ಟೋ ಜನ ಮೋಸ ಹೋಗಿದ್ದಾರೋ ಗೊತ್ತಿಲ್ಲ. ಈಗಾಗಲೇ ಈ ಡೋಂಗಿ ಸ್ವಾಮಿ ಲೋಕೇಶ್ ಬಂಗಿ ಪೊಲೀಸರ ಅತಿಥಿಯಾಗಿದ್ದಾನೆ. ಸಮಾಜ ತಲೆ ತಗ್ಗಿಸುವಂತ ಕೆಲಸ ಮಾಡಿದ ಲೋಕೇಶನಿಗೆ ಕಾನೂನಿನ ಪ್ರಕಾರ ಕಠಿಣ ಕ್ರಮ ಆಗಲೇಬೇಕು ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಸುತ್ತ ಹಳ್ಳಿಯವ್ರು ಯಾರೇ ಬರ್ತಾರೆ, ಹೆಣ್ಮಕ್ಳು ಗಂಡು ಮಕ್ಳು ಕೂಡಿ ಬರ್ತಾರೆ. ಆ ಗಂಡು ಮಕ್ಳಿಗೆ ಏನು ಅನ್ನೋದ, ಇಲ್ಲಿ ಹೆಣ್ಮಕ್ಳು ಬಿಡ್ರಿ, ನೀವು ಗಂಡು ಮಕ್ಳು ಹೋಗ್ರಿ. ಆಕೆ ನಿಲ್ಲ, ನಾ ಹೇಳೋದು ಕೇಳಲ್ಲ. ಹೆಣ್ಮಕ್ಳು ಬಿಡ್ರಿ, ಗಂಡು ಮಕ್ಳು ಹೋಗ್ರಿ. ಆ ಹೆಣ್ಮಕ್ಳು 8-10 ದಿನ ಹೋಗ್ಲಿ, 15 ದಿನ ಹೋಗ್ಲಿ, 20 ದಿನ ಹೋಗ್ಲಿ, ಅವ್ರ ಇವ್ ಸ್ವಾಮಿ ಮಾಡಿದಾಗ ಆ ಗಂಡು ಮಕ್ಳು ಇಲ್ಲಿ ಬಂದ್ರೆ, ಏ ಮಕ್ಕಳಿಗೆ ನೀವು ಇಲ್ಯಾಕೆ ಬಂದಿರಿ, ಆ ಹೆಣ್ಮಕ್ಳು ಇಲ್ಲೇ ಇರಲಿಲ್ಲ, ನೀವು ಹೋಗ್ರಿ. ನಾನು ಇಟ್ಟ ಬಸ್ಸೇನ್ರಿ.
ತಮ್ಮ ಹೆಸರು?
ಕೆಂಚಪ್ಪ ಭೀಮ ಒಡೆಯರ್.
ಹಾಂ ಹಾಂ ಮತ್ತು ಈ
ಈ ಉದ್ದೇಶದಿಂದ ಇದು ಲಾಂಗ ಮಚ್ಚಿ ಇಟ್ಕೊಂಡು ಅವ್ರಿಗೆ ಅಂಜಿಕೆ ಆಗ್ತೈತೆ ರೀ. ಅಂದ್ರೆ ಒಂದು ವಿದ್ಯೆ ಅಂತದೈತೆ ಅಂದ್ರೆ ರೀ, ಎಲ್ಲ ನಮೂನಿ ವಿದ್ಯೆ ಐತ್ರಿ ಅವ್ದು. ಮಾಟ ಮಂತ್ರ ಲಾಂಗ ಮಚ್ಚ ಎಲ್ಲ ನಮೂನಿ ತಯಾರ್ದಾಗ ಇದ್ರ ಅವ್ನು.
ಅಲ್ಲ, ಈ ಮಟ್ಕ ನಂಬರ್ ಕೂಡ ಹೇಳ್ತಿದ್ರಂತ ಮಾಹಿತಿ ಐತೆ.
ಹಾಂ, ಮಟ್ಕ ನಂಬರು ಹೇಳ್ತಾನೆ ರೀ. ಈ ಮಠದಾಗ ನೋಡ್ರಿ, ಧಾರ್ಮಿಕ ಚಟುವಟಿಕೆಗಳಿಗಿಂತ ಹೆಚ್ಚಾಗಿ ಇದು ಅನೈತಿಕ ಚಟುವಟಿಕೆಗಳು ಹೆಚ್ಚಾಗಿ ನಡೀತಾವೆ ರೀ.
ಹ್ಞೂ ಹ್ಞೂ ಮಠದ ಹೆಸರೇನು ರೀ ಅದು?
ಮಠದ ರಾಮ ಮಂದಿರ ಅಂತ ಹೆಸರು ಇಟ್ಟಿದ್ದಾನೆ ರೀ. ಇಲ್ಲಿ ನಮ್ಮ ಊರಾಗ ಸ್ವಲ್ಪ ಕ್ಷತ್ರಿ ಜನ ಹೆಚ್ಚೈತೇನ ಅಂತ ಇಲ್ಲಿ ರಾಮ ಮಂದಿರ ಅಂತ ಇರ್ತಾನೆ ರೀ. ಮುಂದೆ ಇಲ್ಲೇ ಚಿಕ್ಕೋಡಿ ತಾಲೂಕದಾಗ ಹಂಜನಟ್ಟಿ ಅಂತ ಒಂದು ಲಕ್ಷದ ಅಲ್ಲಿ ಹೋಗಿ ನಾ ಕೃಷ್ಣ ಮಠ ಅಂತ ಅಲ್ಲಿ ಒಂದು ಮಾಡ್ಯಾನ ರೀ.
ಸ್ವಾಮೀಜಿ ಹೆಸರೇನು ರೀ?
ಸ್ವಾಮೀಜಿ ಲೋಕೇಶ್ವರ ಸ್ವಾಮೀಜಿ ಅಂತ ಹೇಳ್ತಾನೆ ರೀ.
ಹಾಂ ಹಾಂ ಓಕೆ, ತಾವು ಸ್ಥಳೀಯರಿಲ್ಲಿ?
ಹ್ಞೂ. ಹಾಂ, ಸ್ಥಳೀಯರು.
ತಮ್ಮ ಹೆಸರು ರೀ?
ತಮ್ಮ ಹೆಸರು ವಸಂತ ಕರಿಗಾರ.
ಓಕೆ, ಇಲ್ಲೇ ನೀವು ಲೋಕಲ್?
ಲೋಕಲ್.
ಮೇಕಳಿಯವರು?
ಮೇಕಳಿ ಅವರು.
ಓಕೆ.
ವರದಿ ಚಂದ್ರು ತಳ್ವಾರ್, TV3 Kannada, Raibag.